ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಇದೇ ತಿಂಗಳ ಹನ್ನೆರಡನೇ ತಾರೀಕು ರಾಯರ ಆರಾಧನೆಯ ಉತ್ತರಾರಾಧನೆಯ ದಿನ ಮಧುಸೂದನ್ ಅವರು ನಮ್ಮ ಬೊಂಬಾಟ ಭೋಜನ ಕಾರ್ಯಕ್ರಮಕ್ಕೆ ಬರ್ತಾರೆ. ಆ ಕಾರ್ಯಕ್ರಮದಲ್ಲಿ ಅವರು ರಾಯರ ಮಹಿಮೆ ಬಗ್ಗೆ ನಮಗೆ ತಿಳಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ರಾಯರಿಗೆ ಮಾಡಬೇಕಾದಂಥ ವಿಶೇಷ ನೈವೇದ್ಯವನ್ನು ಸ್ವತಃ ಮಾಡಿ ತೋರಿಸ್ತಾರೆ. ನೀವೆಲ್ಲರೂ ತಪ್ಪದೆ ರಾಯರ ಉತ್ತರಾರಾಧನೆ ದಿವಸ ಅಂದರೆ ಇದೇ ತಿಂಗಳ ಹನ್ನೆರಡನೇ ತಾರೀಕು ತಪ್ಪದೆ ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮವನ್ನು ನೋಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಬಹಳ ದಿನಗಳಿಂದ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ಮಹಿಳಾ ವೀಕ್ಷಕರು ನನಗೆ ಫೋನ್ ಮಾಡಿ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಜೊತೆಗೆ ಕಮೆಂಟ್ನಲ್ಲೂ ಈ ಪ್ರಶ್ನೆಯನ್ನ ಕೇಳ್ತಾನೆ ಇರ್ತಾರೆ. ಅದು ಏನು ಅಂತಂದ್ರೆ, ಸರ್, ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹ ಇದೆ, ರಾಯರ ಬೃಂದಾವನ ಕೂಡ ಇದೆ. ಹೆಣ್ಣು ಮಕ್ಕಳು ರಾಯರ ವಿಗ್ರಹಕ್ಕೆ ಮತ್ತು ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡಬಹುದಾ, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ RAGHAVENDRASWAMYಗಳ ವಿಗ್ರಹಕ್ಕೆ ಮತ್ತು ರಾಯರ ಬೃಂದಾವನಕ್ಕೆ ಹೆಣ್ಣು ಮಕ್ಕಳು ಅಭಿಷೇಕವನ್ನ ಮಾಡಬಹುದಾ ಅಥವಾ ಮಾಡಬಾರದಾ ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ನಿಮ್ಗೆಲ್ಲ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara YouTube channel ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನೋಡಿ, ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಮತ್ತು ರಾಯರ ಬೃಂದಾವನಕ್ಕೆ ನೀವು ಮನೆಯಲ್ಲಿ ಹೆಣ್ಣು ಮಕ್ಕಳು ಅಭಿಷೇಕ ಮಾಡಬಹುದಾ ಅಥವಾ ಮಾಡಬಾರದಾ ಅಂತ ತಿಳ್ಕೊಳ್ಳೋದಕ್ಕೆ ಮೊದಲು MANTRALAYAದಲ್ಲಿ ಪ್ರತಿನಿತ್ಯ ರಾಯರ ಬೃಂದಾವನಕ್ಕೆ ಅಥವಾ ರಾಯರ ವಿಗ್ರಹಕ್ಕೆ ಹೇಗೆ ಅಭಿಷೇಕವನ್ನ ಮಾಡ್ತಾರೆ ಅನ್ನೋದನ್ನ ನೀವು ಮೊದಲು ಅರ್ಥ ಮಾಡ್ಕೊಂಡ್ರೆ, ನೀವು ನಿಮ್ಮ ಮನೆಯಲ್ಲಿ ಮಹಿಳೆಯರು ಅಂದ್ರೆ ಹೆಣ್ಣು ಮಕ್ಕಳು ರಾಯರ ವಿಗ್ರಹಕ್ಕೆ ಮತ್ತು ಬೃಂದಾವನಕ್ಕೆ ಅಭಿಷೇಕ ಮಾಡಬಹುದಾ ಅಥವಾ ಮಾಡಿದ್ರೆ ತಪ್ಪ ಸರಿನಾ ಅಂತ ನಿಮ್ಗೆ ಅರ್ಥ ಆಗತ್ತೆ. ಪ್ರತಿನಿತ್ಯ MANTRALAYAದಲ್ಲಿ ರಾಯರ ಬೃಂದಾವನಕ್ಕೆ ಬೆಳಗಿನ ಜಾವ ಎರಡೂವರೆ ಮೂರು ಗಂಟೆಯಿಂದ ನಾಲ್ಕು ಗಂಟೆಯ ಒಳಗೆ ರಾಯರ ಬೃಂದಾವನಕ್ಕೆ ನಿರ್ಮಾಲ್ಯ ಅಭಿಷೇಕ ಆಗುತ್ತೆ. ನಿರ್ಮಾಲ್ಯ ಅಭಿಷೇಕ ಅಂದ್ರೆ ಏನು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದ್ಸಲ ಯಾರು ವಿಡಿಯೋ ನೋಡಿಲ್ವೋ ಅವ್ರಿಗೂ ಗೊತ್ತಾಗ್ಲಿ ಅಂತ ಮತ್ತೆ ಇದನ್ನ ರಿಪೀಟ್ ಮಾಡ್ತಾ ಇದ್ದೀನಿ. ರಾಯರ ಬೃಂದಾವನಕ್ಕೆ ನಿರ್ಮಾಲ್ಯ ಅಭಿಷೇಕ ಅಂತಂದ್ರೆ ಹಿಂದಿನ ದಿನ ರಾಯರಿಗೆ ಮಾಡಿದಂತಹ ಆ ಅಲಂಕಾರವನ್ನೆಲ್ಲ ತೆಗೆದು ರಾಯರ ಬೃಂದಾವನಕ್ಕೆ ಮಡಿ ನೀರಿನಿಂದ ಅಂದ್ರೆ ಶುದ್ಧವಾದ ನೀರಿನಿಂದ ರಾಯರ ಬೃಂದಾವನಕ್ಕೆ ಅಭಿಷೇಕವನ್ನ ಮಾಡಲಾಗುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ಬೆಳಗಿನ ಜಾವ ಎರಡೂವರೆ ಮೂರು ಗಂಟೆಯಿಂದ ನಾಲ್ಕು ಗಂಟೆಯ ಒಳಗೆ ನಡೆಯುವಂತಹ ಈ ಅಭಿಷೇಕದ ಸಮಯದಲ್ಲಿ ರಾಯರ ಮಠದಲ್ಲಿ ಇಬ್ಬರೇ ಇರಬೇಕು. ಯಾರಿರ್ತಾರೆ? ಮಡಿ ನೀರನ್ನ ತೆಗೆದುಕೊಂಡು ಬರುವಂತಹ ಆಚಾರ್ಯರು ಒಬ್ಬರು, ಹಾಗೇನೆ ರಾಯರ ಬೃಂದಾವನಕ್ಕೆ ನಿರ್ಮಾಲ್ಯದ ಅಭಿಷೇಕವನ್ನ ಮಾಡ್ತಾರಲ್ಲ ಆಚಾರ್ಯರು, ಅವರು ಒಬ್ಬರೇ ಇರಬೇಕು. ಇಲ್ಲಿ ಯಾರೇ ಬೇರೆ ವ್ಯಕ್ತಿಯನ್ನ ಮುಟ್ಕೊಂಡಾಗ್ಲಿ ಅಥವಾ ಹೊರಗಡೆ ಓಡಾಡ್ಕೊಂಡಾಗ್ಲಿ ರಾಯರ ಬೃಂದಾವನಕ್ಕೆ ಅಭಿಷೇಕವನ್ನ ಮಾಡುವಂತಿಲ್ಲ. ಇದು ರಾಯರ ಸನ್ನಿಧಾನದಲ್ಲಿ ನಡೆಯುವಂತಹ ರಾಯರ ಅಭಿಷೇಕದ ಕ್ರಮ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ರಾಯರಿಗೆ ಅಭಿಷೇಕ ಮಾಡುವಾಗ ಅಲ್ಲಿ ಪಾವಿತ್ರ್ಯತೆ ಇರಬೇಕು. ಪಾವಿತ್ರ್ಯತೆ ಅಂದ್ರೆ ಏನು? ಶುದ್ಧತೆ ಇರಬೇಕು. ಶುದ್ಧತೆ ಅಂದ್ರೆ ಏನು? ರಾಯರಿಗೆ ಅಭಿಷೇಕ ಮಾಡುವಂತಹ ಯಾವುದೇ ವ್ಯಕ್ತಿ ರಾಯರ ಬೃಂದಾವನದ ಮುಂದೆ ಇದ್ದಾಗ ರಾಯರಿಗೆ ಅಭಿಷೇಕ ಮಾಡುವಾಗ ಹೊರಗಡೆ ಓಡಾಡುವ ಹಾಗೆ ಇಲ್ಲ. ನೀವು ಗಮನಿಸಿ ನೋಡಿ, MANTRALAYAದಲ್ಲಿ ನೀವು ಐದೂವರೆ ಆರು ಗಂಟೆಗೆ ಮಠ ಪ್ರವೇಶ ಮಾಡುವ ವೇಳೆಗೆ ರಾಘವೇಂದ್ರ ಸ್ವಾಮಿಗಳಿಗೆ ನಿರ್ಮಾಲ್ಯ ಆಗಿ ಹೋಗಿರುತ್ತೆ. ಪಂಚಾಮೃತದ ಅಭಿಷೇಕ ಆರು ಮುಕ್ಕಾಲು ಏಳು ಗಂಟೆಗಾಗುತ್ತೆ.
ಅಲ್ಲಿಯವರೆಗೂ ಕೂಡ ರಾಯರಿಗೆ ಅಭಿಷೇಕ ಮಾಡುವಂತಹ ಆಚಾರ್ಯರು ರಾಯರ ಬೃಂದಾವನವನ್ನ ಬಿಟ್ಟು ಹೊರಗೆ ಬರೋದಿಲ್ಲ. ಯಾಕೆ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಅಷ್ಟು ಪವಿತ್ರವಾಗಿ, ಅಷ್ಟು ಶುದ್ಧವಾಗಿ, ಅಷ್ಟು ಶ್ರದ್ಧೆಯಿಂದ ಅಭಿಷೇಕವನ್ನ ಮಾಡಬೇಕು. ಅಂದ್ರೆ ರಾಯರಿಗೆ ಅಭಿಷೇಕ ಮಾಡುವಂತಹ ಆಚಾರ್ಯರನ್ನು ಬಿಟ್ರೆ ಬೇರೆ ಯಾರೂ ಅವರ ಹತ್ತಿರ ಹೋಗುವಾಗಿಲ್ಲ, ಅವರನ್ನ ಮುಟ್ಟೋ ಹಾಗಿಲ್ಲ. ಅದು ಗಂಡಸರು ಆಗಿರ್ಬೋದು, ಹೆಣ್ಮಕ್ಳಾದ್ರೂ ಆಗಿರ್ಬೋದು, ಯಾರಾದ್ರೂ ಆಗಿರಬಹುದು, ಅವರನ್ನ ಮುಟ್ಟುವ ಹಾಗಿಲ್ಲ. ಯಾಕೆ ಅಂದ್ರೆ ರಾಯರು ಯತಿಗಳು, ರಾಯರ ಶಕ್ತಿ ಅಂಥದ್ದು, ಅಲ್ಲಿ ಶ್ರದ್ಧಾ ಭಕ್ತಿ ಬಹಳ ಮುಖ್ಯ ಆಗಿರುತ್ತೆ. ಹೀಗಾಗಿ ಪ್ರತಿನಿತ್ಯ MANTRALAYAದಲ್ಲಿ ರಾಯರಿಗೆ ಅಭಿಷೇಕ ಮಾಡ್ತಾರಲ್ಲ, ಅಥವಾ ನಿಮ್ಮ ಊರಿನ ಮಠದಲ್ಲೇ ಆಗಿರಬಹುದು, ರಾಯರ ಬೃಂದಾವನಕ್ಕೆ ಯಾರು ಅಭಿಷೇಕವನ್ನ ಮಾಡ್ತಾರೆ ಅಂಥವರು ರಾಯರ ಬೃಂದಾವನವನ್ನ ಬಿಟ್ಟು ಹೊರಗೆ ಬರುವಂತಿಲ್ಲ. ಎಲ್ಲಿವರೆಗೂ? ರಾಯರಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕವನ್ನ ಮಾಡಿ ಹೊರಗೆ ಬರ್ತಾರೆ, ಅಲಂಕಾರವನ್ನ ಮಾಡಿ ಹೊರಗೆ ಬರ್ತಾರೆ. ಹೊರಗೆ ಬಂದ ಮೇಲೆ ಮತ್ತೆ ಒಳಗೆ ಹೋಗುವಂತಿಲ್ಲ. ಒಂದು ವೇಳೆ ಮತ್ತೆ ಅವರು ಒಳಗೆ ಹೋಗಬೇಕು ಅಂತಂದ್ರೆ ಮತ್ತೆ ಅವರು ಸ್ನಾನ ಮಾಡಿಯೇ ರಾಯರ ಬೃಂದಾವನದ ಹತ್ತಿರ ಹೋಗಬೇಕು. ಇದು ರಾಯರಿಗೆ ಅಭಿಷೇಕವನ್ನ ಮಾಡುವಂತಹ ಕ್ರಮ, ಅದು MANTRALAYAದಲ್ಲಿ ಮತ್ತು ಮಠದಲ್ಲಿ. ಇನ್ನು ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಮಹಿಳೆಯರು ಅಂದ್ರೆ ಹೆಣ್ಣು ಮಕ್ಕಳು ಅಭಿಷೇಕ ಮಾಡಬಹುದಾ ಅನ್ನುವಂಥ ಪ್ರಶ್ನೆಗೆ ಬರೋದಾದ್ರೆ ನೋಡಿ, ಇಲ್ಲಿ ಪೂಜಾ ಪದ್ಧತಿಯಲ್ಲಿ ನಮ್ಮ ಹಿರಿಯರು ಒಂದು ಪದ್ಧತಿಯನ್ನ ತಂದಿದ್ದಾರೆ. ಅದೇನು ಅಂತಂದ್ರೆ, ಹೆಣ್ಣು ಮಕ್ಕಳಿಗೆ ತಿಂಗಳಲ್ಲಿ ಮೈಲಿಗೆ ದಿನಗಳು ಬರೋದ್ರಿಂದ, ಮನೆಯಲ್ಲಿ ಅವರು ಓಡಾಡುವುದರಿಂದ ಯತಿಗಳನ್ನ ಮುಟ್ಟುವಂತಹ ಆ ಒಂದು ಕೆಲಸವನ್ನ ಹೆಣ್ಣು ಮಕ್ಕಳು ಮಾಡಬಾರದು ಅನ್ನೋ ದೃಷ್ಟಿಯಿಂದ ಮಾತ್ರನೇ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕಾಗಲಿ ಅಥವಾ ರಾಯರ ವಿಗ್ರಹಕ್ಕಾಗಲಿ ಹೆಣ್ಣು ಮಕ್ಕಳು ಅಭಿಷೇಕ ಮಾಡಬಾರದು ಅಂತ ಹಿರಿಯರು ತಿಳಿಸಿದ್ದಾರೆ. ಆದರೆ ಒಂದು ನೆನಪಿರಲಿ, ನಿಮ್ಮ ಮನೆಯಲ್ಲಿ ಗಂಡಸರೇ ರಾಯರ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡ್ತಾರೆ ಅಂದ್ರೂ ಕೂಡ ನಾನೀಗ ಈ ಹಿಂದೆ ಹೇಳಿದ ಹಾಗೆ ಅವರೂ ಕೂಡ ಶುದ್ಧವಾಗಿ ಸ್ನಾನ ಮಾಡಿ, ತಲೆಗೆ ಸ್ನಾನ ಮಾಡಿ, ಮಡಿ ಬಟ್ಟೆಯನ್ನ ಉಟ್ಟು, ಮಡಿ ಬಟ್ಟೆ ಅಂದ್ರೇನು? ದೇವರ ಪೂಜೆಗೆ ಬಳಸುವಂತಹ ಬಟ್ಟೆ. ಆ ಬಟ್ಟೆಯನ್ನ ಉಟ್ಟು ರಾಯರಿಗೆ ಅಭಿಷೇಕವನ್ನ ಅವರೊಬ್ಬರೇ ಮಾಡಬೇಕು. ಮಾಡುವ ತನಕ ಅವರು ದೇವರ ಕೋಣೆಯಿಂದ ಹೊರಗೆ ಬರುವಂತಿಲ್ಲ. ಜೊತೆಗೆ ಹೊರಗೆ ಇರುವವರು ಕೂಡ ಅವರನ್ನ ಮುಟ್ಟುವಂತಿಲ್ಲ. ಈಗ ನೀವು ಕಲ್ಪನೆ ಮಾಡ್ಕೊಳ್ಳಿ, ನೀವು ಹೆಣ್ಣು ಮಕ್ಕಳು ರಾಯರಿಗೆ ಅಭಿಷೇಕ ಮಾಡಬೇಕು ಅಥವಾ ಪೂಜೆ ಮಾಡಬೇಕು ಅಂತ ದೇವರ ಮನೆಯಲ್ಲಿ ನೀವೇನಾದ್ರೂ ಕೂತ್ರೆ ನಿಮ್ಮನ್ನ ಕರಿತಾ ಇರ್ತಾರೆ, ತಿಂಡಿ ಮಾಡಬೇಕು ಅಥವಾ ಇನ್ನೇನೋ ಕೆಲಸ ಮಾಡಬೇಕು ಬನ್ನಿ, ಇನ್ನೇನೋ ಫೋನ್ ಬಂತು ಬನ್ನಿ, ಅಥವಾ ಇನ್ಯಾರೋ ಬಂದಿದ್ದಾರೆ ಬನ್ನಿ, ಅಥವಾ ಮಕ್ಕಳು ಅಳ್ತಾ ಇದ್ದಾರೆ, ಈ ತರ ಎಲ್ಲ ಸಂದರ್ಭಗಳು ಬಂದಾಗ ರಾಯರಿಗೆ ಅಭಿಷೇಕ ಮಾಡುವುದನ್ನ ಬಿಟ್ಟು ನೀವು ಹೊರಗೆ ಬರೋದಕ್ಕೆ ಸಾಧ್ಯನಾ ಹೆಣ್ಣು ಮಕ್ಕಳು? ಖಂಡಿತವಾಗ್ಲೂ ಅದು ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಹೆಣ್ಣು ಮಕ್ಕಳು ಅಭಿಷೇಕವನ್ನ ಮಾಡುವಂತಿಲ್ಲ ರಾಯರಿಗೆ. ಯಾಕೆ ಅಂತಂದ್ರೆ ಅವರು ಯತಿಗಳು. ಯತಿಗಳನ್ನ ಹೆಣ್ಣು ಮಕ್ಕಳು ಸ್ಪರ್ಶಿಸುವಂತಿಲ್ಲ ಅನ್ನುವ ಕಾರಣಕ್ಕೆ ಹೆಣ್ಣು ಮಕ್ಕಳು ರಾಯರಿಗೆ ಅಭಿಷೇಕವನ್ನ ಮಾಡಬಾರದು ಅಂತ ತಿಳಿಸಿದ್ದಾರೆ. ಹಾಗಾದ್ರೆ ಹೆಣ್ಣು ಮಕ್ಕಳು ರಾಯರಿಗೆ ಅಭಿಷೇಕ ಮಾಡಲಿಲ್ಲ ಅಂತಂದ್ರೆ ರಾಯರ ಅನುಗ್ರಹ ಹೆಣ್ಣು ಮಕ್ಕಳಿಗೆ ಆಗೋದಿಲ್ವಾ? ನೀವು ಗಮನಿಸಿ ನೋಡಿ, MANTRALAYAದಲ್ಲಿ ಗಂಡಸರಿಗಿಂತ ಹೆಚ್ಚಾಗಿ ಹೆಣ್ಣು ಮಕ್ಕಳು MANTRALAYAಕ್ಕೆ ಬಂದು ರಾಯರ ಸೇವೆಯನ್ನ ಮಾಡ್ತಾರೆ. ಅಂದ್ರೆ MANTRALAYAಕ್ಕೆ ರಾಯರು ಹೆಣ್ಣು ಮಕ್ಕಳನ್ನ ಹೆಚ್ಚು ಕರೆಸಿಕೊಳ್ತಾರೆ. ಯಾಕೆ ಅಂತಂದ್ರೆ ಅವರಿಗೆ ಮನೆಯಲ್ಲಿ ಇಂತಹ ವ್ಯವಸ್ಥೆ ಇರೋದಿಲ್ಲ, ಅಂದ್ರೆ ಅಭಿಷೇಕ ಮಾಡುವಂತಹ ಆ ಒಂದು ಕೆಲಸ ಅವರಿಗೆ ಇರೋದಿಲ್ಲ. ಆದ್ರಿಂದ ರಾಯರು ನನ್ನ ಸನ್ನಿಧಾನಕ್ಕೆ ಬಾಮ್ಮ, ನಾನ್ ನಿನಗೆ ಅನುಗ್ರಹ ಮಾಡ್ತೀನಿ, ನನ್ನ ದರ್ಶನ ಮಾಡು ಸಾಕು, ನನಗೆ ಕೈ ಮುಗಿ ಸಾಕು, ನನ್ನನ್ನು ನಂಬಿದರೆ ಸಾಕು, ನಿನಗೆ ನಾನು ಅನುಗ್ರಹ ಮಾಡ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳು ಹೆಣ್ಣು ಮಕ್ಕಳಿಗೆ ಅನುಗ್ರಹವನ್ನ ಮಾಡ್ತಾರೆ. ಮತ್ತೆ ಬಹುತೇಕ ನೀವು ಇನ್ನೊಂದು ವಿಚಾರ ಏನ್ ತಿಳ್ಕೋಬೇಕು ಅಂತಂದ್ರೆ, ರಾಯರ ಅನುಗ್ರಹ ಬಹುತೇಕ ಆಗುವುದು ಹೆಣ್ಣು ಮಕ್ಕಳಿಗೆ ಬೇಗ. ಯಾಕೆ ಅಂತಂದ್ರೆ ಹೆಣ್ಣು ಮಕ್ಕಳು ಶ್ರದ್ಧಾಭಕ್ತಿಗಳಿಂದ ರಾಯರನ್ನ ನಂಬುತ್ತಾರೆ, ರಾಯರನ್ನ ಆರಾಧಿಸ್ತಾರೆ. ಆದ್ದರಿಂದ ಹೆಣ್ಣು ಮಕ್ಕಳು ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಿಲ್ಲ ಅಂತ ಯಾರು ಸಂಕಟ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ರಾಯರಿಗೆ ಅಭಿಷೇಕ ಮಾಡುವಂಥದ್ದು ನಿತ್ಯದ ಅದೊಂದು ವಿಧಾನ, ಪೂಜಾ ವಿಧಾನ ಅಷ್ಟೇ ಬಿಟ್ರೆ ಅದರಲ್ಲಿ ರಾಯರ ಪೂಜೆ ಮಾಡಲಿಲ್ಲ ಅಂತಂದ್ರೆ ನನಗೆ ರಾಯರ ಅನುಗ್ರಹ ಆಗೋದಿಲ್ವೇನೋ, ರಾಯರು ನನಗೆ ಒಲಿಯೋದಿಲ್ವೇನೋ ಅಂತ ಯಾವ ಹೆಣ್ಣು ಮಕ್ಕಳು ಭಾವಿಸುವುದು ಬೇಡ. ನೀವು ರಾಯರ ಫೋಟೋ ಮೇಲೆ ಒಂದೇ ಒಂದು ತುಳಸಿ ದಳವನ್ನ ಇಟ್ಟು, ರಾಘವೇಂದ್ರ ನನ್ನನ್ನು ಪ್ರತಿನಿತ್ಯ ನೀನು ನನ್ನ ಜೊತೆ ಇದ್ದು ನನ್ನ ಕೈ ಹಿಡಿದು ಕಾಪಾಡು, ಪ್ರತಿನಿತ್ಯ ನನಗೆ ನಿನ್ನ ದರ್ಶನವನ್ನ ಕೊಡು ಅಂತ ಕೇಳಿ, ಸ್ವಪ್ನದಲ್ಲಿ ಅಂದ್ರೆ ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು ನಿಮ್ಮನ್ನ ಹರಸಿ ಹೋಗ್ತಾರೆ. ಇದು ನೂರಕ್ಕೆ ನೂರು ಸತ್ಯ. ಆದ್ದರಿಂದ ಹೆಣ್ಣು ಮಕ್ಕಳು ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪಂಚಾಮೃತ ಅಭಿಷೇಕ ಅಥವಾ ನಿರ್ಮಾಲ್ಯದ ಅಭಿಷೇಕವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾರು ಸಂಕಟವನ್ನ ಪಡಬೇಡಿ. ಹಾಗೇನೆ ಯಾವ ಹೆಣ್ಣು ಮಕ್ಕಳು ಕೂಡ ರಾಯರ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡಬಾರದು. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಭಿಷೇಕವನ್ನ ಮಾಡಬಾರದು ಯಾಕೆ, ಅದಕ್ಕೆ ಕಾರಣಗಳೇನು ಅನ್ನೋದನ್ನ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ.
Dim dum ta na ta dim ta na na dim dum ta na. Ah, dim dum ta na ta dim ta na dim.